ಆನೆ ತಲೆ ದಿಂಬದ ತಿರುವಿನ ಸಮಸ್ಯೆ. ಈ ಸಮಸ್ಯೆ ಅಜರಾಮರ, ಯಾವಾಗಲೂ ಇದ್ದತಕ್ಕಂಥದ್ದೇ. ಸೊ ಏನು ಈ ತಿರುವುಗಳನ್ನು ಸ್ವಲ್ಪ ಅಗಲೀಕರಣ ಮಾಡಿ ಸೊ ಬರ್ತಕ್ಕಂಥ ಪ್ರವಾಸಿಗರಿಗೆ ಒಂದು ಅನುಕೂಲ ವ್ಯವಸ್ಥೆಗಳನ್ನು ಮಾಡಿಕೊಟ್ರೆ ಒಳಿತು. ನೋಡಿ, ಬಂದಂಥ ವಾಹನಗಳು ಈ ರೀತಿ ಗಂಟೆಗಟ್ಟಲೆ ನಿಂತ್ಕೋಬೇಕಾಗತ್ತೆ, ಜಾಮ್ ಆಗೋಗುತ್ತೆ. ಸೊ ಪೊಲೀಸ್ನವರು ಇಲ್ಲಿ ಹರಸಾಹಸವನ್ನೇ ಮಾಡಬೇಕಾಗತ್ತೆ. ಗಾಡಿ ತಡಿಬೇಕು, ಅಲ್ಲಿ ಜಾಮ್ ಆದರೆ ಅಲ್ಲಿಗೆ ಓಡೋಗ್ಬೇಕು, ಪುನಃ ಇಲ್ಲಿಗೆ ಓಡ್ ಬರಬೇಕು. ಏನು ಕತೆಗಳು ಗೊತ್ತಾದ್ರೆ ಇಲ್ಲಿ ಆನೆ ತಲೆ ದಿಂಬದಲ್ಲಿ. ಅದರಲ್ಲಿ ವಿಶೇಷವಾಗಿ ವಾಹನಗಳೆಲ್ಲ ಬಂದು ಈ ತಿರುವುಗಳಲ್ಲಿ ಉಜ್ಕೊಳ್ತವೆ. ನಿರಂತರವಾದ ಸಮಸ್ಯೆ ಇದು. ನಾನು ಯಾಕೆ ಬಂದು ಇಲ್ಲಿ ಸಂದಿಗೆ ಸಿಕ್ಕಾಕೊಂಡೆ? ಸ್ವಲ್ಪ ಮೂವ್ ಆಗಿ ಹಂಗೆ ಪಾಸ್ ಆಗ್ಬಿಡ್ಬೋದಿತ್ತಲ್ಲ. ಇರಲಿ ಇರಪ್ಪ, ಯಾಕೆ ತಾಳಿದವನು ಬಾಡಿಯನು, ನನಗೂ ಸ್ವಲ್ಪ ತಾಳ್ಮೆ ಬೇಕು. ದಿಕ್ಕಾಪಾಲ ನುಕ್ಕೊಂಡೋದ್ರೆ ನಾವೇ ರೂಲ್ಸ್ ಬ್ರೇಕ್ ಮಾಡ್ದಂಗೆ ಆಯ್ತದೆ. ಆಮೇಲೆ ನಮ್ಮ ಹಿತವನ್ನು ಬಯಸ್ತಕ್ಕಂಥವ್ರು ನೀನೇ ದೊಡ್ಡದಾಗಿ ಎಲ್ರಿಗೂ ಹೇಳ್ತಿದ್ದೆ, ನೀನೇ ರಾಂಗ್ ರೂಟಲ್ಲಿ ಹೋಗ್ತಿದ್ದೆ ಅಂತಾರೆ ಅಲ್ವರಾ? ಸೊ ಇದು ಆನೆ ತಲೆ ದಿಂಬದ ತಿರುವಿನ ಸಮಸ್ಯೆ. ಓ ಅಣ್ಣ, ಎಲ್ಮೆಟು ಸೂಪರ್ ಕಣ ನಿಂದು. ಅಣ್ಣನ ಹೆಲ್ಮೆಟ್ ನೋಡಿ ಫಿದಾಗ್ಬಿಟ್ಟೆ. ಗಂಟೆ ಗಂಟೆಗಟ್ಟಲೆ ನಿಂತ್ಕೋಬೇಕು ವಾಹನಗಳಲ್ಲಿ. ನೋಡಿ ಪೊಲೀಸ್ನವರು ಪಾಪ ಎಷ್ಟು ಪರದಾಡ್ತಾರೆ. ನೋಡಿ, ಇಲ್ಲೇನಾದ್ರು ಗಾಡಿಗಳು ಟಚ್ ಆಗ್ಬಿಟ್ಟು ನಿಂತ್ಕೊಂಡ್ರೆ ಅವ್ರನ್ನ ಸೈಡ್ಗೆ ಹಾಕಿ ಅವ್ರಿಗೆ ಸಾಂತ್ವನ ಹೇಳಿ ಅವ್ರನ್ನ ಸಮಾಧಾನ ಮಾಡಿ ಒಬ್ರಿಗೊಬ್ರು ಸರಿಪಡಿಸಿ ಕಳ್ಸೋ ಗಂಟ ಹುಚ್ಚಿಡ್ಕೊಂಡ್ಬಿಡ್ತದೆ. ಎಷ್ಟು ಉದ್ದ ಇದೆ ಅಂದ್ರೆ ಜಾಮ್ ಇದು. ಏನಿಲ್ಲ, ಸಿಂಪಲ್. ಆನೆ ತಲೆ ದಿಂಬದ ತಿರುವೇನಿದೆ ಅಲ್ಲಿ ಯಾವುದೇ ವಾಹನಗಳು ಬಂದಾಗ ತಿರ್ಗ್ಸಕ್ಕಾಗಲ್ಲ. ಸೊ ಇಲ್ಲೂ ಸಹ ನಮ್ಮ ಪೊಲೀಸ್ ವಾಹನ ನಿಂತಿದೆ.
ನೋಡಿ, ಇದು ಆನೆ ತಲೆ ದಿಂಬ ತಿರುವಿನ ಮಹತ್ವ ಗುರುವೆ. ಓ ಇರೋ, ಹೋಗಪ್ಪ, ನೀನೇ ಹೋಗಪ್ಪ, ಆಯ್ತು. ಸುಮ್ಮನೆ ಯಾಕೆ ಬೇಕು ಬೇಕಂತ ಆರ್ನ್ ಮಾಡಿದೆ, ನಾನು ವೀಡಿಯೋ ಮಾಡ್ತಾನೆ ಅಂದ್ಬಿಟ್ಟು. ಸೊ ಐರಾವತಗಳು ಇದು ರಾಜಹಂಸ ಬಸ್ಗಳು ಎಕ್ಸ್ಟ್ರಾ ಹಾಕಿದಾರೆ ಏನೋ ಕಾಣಿ. ಸೊ ಇತ್ತಿಂದ ಒಂದು ಬಸ್ ಹೋಗ್ತಾ ಇದೆ, ವಿಶೇಷ ದಿನ ಎಕ್ಸ್ಟ್ರಾ ಹಾಕಿರ್ಬೋದು. ನೋಡಿ, male mahadeshwara betta ಅಂತ ಹಾಕಿದ್ದಾರೆ. ಓ ಇಲ್ಲ, ಸೀಟ್ ಫಿಲ್ ಆಗೋಯ್ತಾನೋ ಅದಕ್ಕೆ ಹೋಯ್ತಾ ಇದಾರೆ ಅನ್ಕೋತೀನಿ. ಎಲ್ಲ ನೀನೇ ಹೇಳ್ಬಿಟ್ರೆ ಹೆಂಗೆ ಗುರು, ಹಂಗೆ ಅನ್ಬೇಡಿ. ಸೊ ನನಗೆ ಸೂಕ್ತ ಮಾಹಿತಿ ಇಲ್ಲ. ಸೊ ಈಗ ತಾನೇ ರಾಜಹಂಸ ಬಂತು ಕೆಳಗಡೆ, ಸೀಟ್ ಫಿಲ್ ಆಗಿರ್ಬೇಕು, ಹೋಗ್ತಾ ಇರಬೇಕು. ನೋಡಿ ಎಲ್ಲಿ ತನಕ ಜಾಮ್ ಆಗಿದೆ. ಒಂದ್ಸಲ ಜಾಮ್ ಆದ್ರೆ ಗಂಟೆ ಗಟ್ಟಲೆ ಜಾಮ್ ಆಗೋಯ್ತದೆ.